ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರೋ ವೀಡಿಯೋ ತಂದಿದ್ದೀನಿ ಇವತ್ತು ನಾನು. ಎಲ್ಲರೂ ಹೇರ್ ಡೈ ಬಗ್ಗೆ ಮಾತಾಡ್ತಿದ್ದಾಳ. ನಾವು ಕಸ್ತೂರಿ ಟರ್ಮರಿಕ್ ಮಾಡಿದಾಗ, ಕಲೋಂಜಿ ಅಂದರೆ ಕಪ್ಪು ಜೀರಿಗೆ ಮಾಡಿದಾಗ, ಹೇಮಾ ಇದು ವರ್ಕ್ ಆಗಲ್ಲ, ಇದು ಸುಮ್ಮನೆ ಗಿಮಿಕ್ಕು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸೊ ಇವತ್ತು ಎಲ್ಲರಿಗೂ ರಾಮಬಾಣ, ಪ್ರತಿಯೊಬ್ಬರಿಗೂ ಇದು ಸೆಟ್ ಆಗಂತ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ತಂದಿದ್ದೀನಿ. ಯೂಸ್ ಮಾಡಿ ಇದರ ರಿಸಲ್ಟು ಹೇಳ್ತಿದ್ದೀನಿ. ಜೊತೆಗೆ ನಮಗೆ ಒಂದು ಗ್ಲೌಸು ಸಹ ಕೊಡ್ತಾರೆ ಅವರು ಯೂಸ್ ಮಾಡೋದಕ್ಕೆ. ಜೊತೆಗೆ ಶ್ಯಾಂಪೂನೂ ಇದೆ ಅವ್ರದ್ದು. ನೋಡಿ, ಓಪನ್ ಆಗಿದೆ. ಸೊ ನಾನು ಅಪ್ಲೈ ಮಾಡಿ ಇದು ರಿಸಲ್ಟ್ ಹೇಳ್ತಾ ಇದ್ದೀನಿ. ಮತ್ತು ಇದು ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ ಬಿಫೋರ್ ಯೂಸ್, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ಇದು ಹೆಸರು ಬಂದ್ಬಿಟ್ಟು ಹಿಮಾದ್ರಿ ಹರ್ಬಲ್ಸ್ ಅಂತ. ಹಿಮಾದ್ರಿ ಹರ್ಬಲ್ಸು ನಿಮಗೆ ಇದು ಅರವತ್ತು ರೂಪಾಯಿಗೆ ಸಿಗುತ್ತೆ. ಪ್ಲಸ್ ಗ್ಲೌಸ್ ಬೇರೆ ಕೊಡ್ತಾರೆ. ಒಂದು ಇದ್ರ ಗ್ಲೌಸ್ ಇದೆ. ಆ್ಯಕ್ಚುಲಿ ನನ್ನ ಹತ್ರ ಗ್ಲೌಸ್ ಇತ್ತು, ಸೊ ನಾನು ಗ್ಲೌಸ್ ಯೂಸ್ ಮಾಡಲಿಲ್ಲ. ಗ್ಲೌಸ್ ನೆಸೆಸಿಟಿನೂ ಯಾಕುತ್ತಾ ಅದೇನು. ಫ್ರೆಂಡ್ಸ್, ಇದು ಬೋತು ಮೆನ್ಸ್ ಆ್ಯಂಡ್ ವಿಮೆನ್ಸ್ ಇಬ್ಬರು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು. ನನಗಂತೂ ಪ್ಯಾಚ್ ಟೆಸ್ಟ್ ಮಾಡಿದೆ, ನನಗೇನು ಅಲರ್ಜಿ ಆಗಲಿಲ್ಲ. ಯೂಸ್ ಮಾಡಿದೆ. ಒಂದು ಅರ್ಧ ಗಂಟೆ ಬಿಡಬೇಕು, ಇದನ್ನು ವಾಶ್ ಮಾಡಬೇಕು ವಿತ್ ಶಾಂಪು. ಶಾಂಪೂನು ಅಷ್ಟೇ ಫುಲ್ ಆರ್ಗ್ಯಾನಿಕ್ಕು, ಹರ್ಬಲ್ಸ್ದು, ನೋ ಕೆಮಿಕಲ್ಸ್, ನೋ ಅಮೋನಿಯಾ, ಓಕೆನಾ? ಇದು ಮ್ಯಾಜಿಕ್ ಅಂತ ಕೊಟ್ಟಿದ್ದಾರೆ, ಫೈವ್ ಮಿನಿಟ್ಸ್ ಮ್ಯಾಜಿಕ್ ಅಂತ. ಈ ಶಾಂಪು ತುಂಬ ಚೆನ್ನಾಗಿದೆ. ಒಂಥರ ಲ್ಯಾವೆಂಡರ್ಗೆ ಬ್ರೌನ್ ಕಲರ್ ಮಿಕ್ಸು, ಒಂದು ಲೈಟ್ ಕಾಫಿ ಬ್ರೌನ್ ಬರುತ್ತಲ್ಲ ಅದು ಮಿಕ್ಸ್ ಇದೆ ಶಾಂಪು. ತುಂಬ ಚೆನ್ನಾಗಿದೆ ಸ್ಮೆಲ್ಲು, ಅರೋಮಾ ತುಂಬ ಚೆನ್ನಾಗಿದೆ. ಮತ್ತು ಇದು ಅಷ್ಟೇ, ಇದು ಮೆನ್ಸ್ ಆ್ಯಂಡ್ ವಿಮೆನ್ಸ್ ಇಬ್ಬರು ಯೂಸ್ ಮಾಡ್ಬೋದು, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಸುಮಾರು ಜನ ಹೇಮಾ ಹೇರ್ ಡೈ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು. ಕಣ್ಣು ಮುಚ್ಕೊಂಡು ಇದನ್ನು ಬೈ ಮಾಡಿ. ನೀವು ಆ ಇದು ಬೇರೆ ನನ್ನ ಬ್ರ್ಯಾಂಡ್ ಹೆಸರು ಹೇಳೋಕ್ಕೋಗಲ್ಲ, ಆ ಕೆಮಿಕಲ್ಸ್ ಎಲ್ಲ ಹಾಕಿದ್ರೆ ನಿಮ್ಗೆ ಎಷ್ಟು ನೂರೈವತ್ತು ರೂಪಾಯಿ, ನೂರು ರೂಪಾಯಿ ದಾಟ್ಬಿಡುತ್ತೆ ಅಲ್ವಾ? ಇದು ಬರೀ ಅರವತ್ತು ರೂಪಾಯಿ ಪ್ಲಸ್ ಮೂವತ್ತು ರೂಪಾಯಿ, ತೊಂಬತ್ತು ರೂಪಾಯಿ. ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಅವರೇ ಒಂದು ಗ್ಲೌಸು ಸಹ ಕೊಡ್ತಾರೆ ಇದಕ್ಕೆ, ಓಕೆನಾ? ತುಂಬ ಚೆನ್ನಾಗಿದೆ, ಧಾರಾಳವಾಗಿ ಕಣ್ಣು ಮುಚ್ಕೊಂಡು ಯೂಸ್ ಮಾಡಿ ನಿಮಗೆ ಇದಾದರೆ ಮಾತ್ರ. ಹಾಂ, ಇದು ಹೆಸರು ಮತ್ತೆ ಹೇಳ್ತೀನಿ, ಹಿಮಾದ್ರಿ ಹರ್ಬಲ್ಸ್ ಆಯುರ್ವೇದಿಕ್ ಬ್ಲ್ಯಾಕ್ನರ್ ಅಂತ. ನಮ್ಮ ಆಯುರ್ವೇದಿಕ್ ನಂಬರ್ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅಥವಾ ನಿಮ್ಮ ಮನೆ ಹತ್ರ ಇರೋ ಕೋಟಗಲ್ ಆಯುರ್ವೇದಿಕ್ ಶಾಪಲ್ಲಿ ದಯವಿಟ್ಟು ಕೇಳಿ ಹಿಮಾದ್ರಿ ಅಂತ. ಬೇಕಾದ್ರೆ ಇದು ಪಿನ್ ಮಾಡ್ತೀನಿ ಲಿಂಕನ್ನ, ಓಕೆನಾ? ಹಿಮಾದ್ರಿ ಹರ್ಬಲ್ಸು ಇದು ಶಾಪಲ್ಲೇ ತೊಗೊಂಡಿರೋದು. ಸೊ ಇದು ಮೋಸ್ಟ್ ರಿಕ್ವೆಸ್ಟೆಡ್, ನನಗೂ ಒಂದು ಚಾಲೆಂಜ್ ಆಗಿದೆ ಇದು ವಿಡಿಯೋ. ಇದು ನಾನು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಇದನ್ನು ಮಾ ಇವತ್ತಿನ ವೀಡಿಯೋಲಿ ಮಾಡಿದ್ದೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ಸ್. ಫ್ರೆಂಡ್ಸ್, ಈಗ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಆಯುರ್ವೇದಿಕ್ ಅವರ ಬ್ಲ್ಯಾಕ್ನರನ್ನ, ಅವ್ರದ್ದೇ ಶ್ಯಾಂಪೂನು ಇದೆ, ಓಕೆನಾ? ಫಸ್ಟು ಇದರಲ್ಲಿ ಮೂರು ಸ್ಟೆಪ್ ಇದೆ. ಏನು ಅಂದರೆ, ಫಸ್ಟು ಇದನ್ನು ಜಸ್ಟ್ ಪ್ಲೇನ್ ವಾಟ್ರಲ್ಲಿ ಮಿಕ್ಸ್ ಮಾಡಬೇಕು, ಓಕೆನಾ? ಫಸ್ಟು ಪೇ ಪ್ಲೇನ್ ವಾಟ್ರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಇದು ತರ್ಟಿ ಮಿನಿಟ್ಸು ಕೂದಲು ಮೇಲೆ ಇರಬೇಕು, ಓಕೆನಾ? ನೆಕ್ಸ್ಟು ನಾನು ಫಸ್ಟ್ ಟೈಮ್ ನಾನು ನೆನ್ನೆ ಹೇಳಿದೆ, ಇವತ್ತು ಇವತ್ತು ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ಇದೆಷ್ಟು, ಇದು ಅರವತ್ತು ರೂಪಾಯಿ, ಶಾಂಪು ಬಂದ್ಬಿಟ್ಟು ನಲ್ವತ್ತು ಮೂವತ್ತು ರೂಪಾಯಿ. ನೋಡಿ, ಈ ಥರ ಬರುತ್ತೆ ಪ್ಯಾಕೆಟು. ಇದರಲ್ಲಿ ಫುಲ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ ನಿಮಗೆ. ಸೊ ಇದನ್ನು ನಾನೊಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಒಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ.
ಅವ್ರದ್ದೇ ಶ್ಯಾಂಪೂನೂ ಇದೆ ಇಲ್ಲಿ. ಶ್ಯಾಂಪೂ ನಾವು ಯಾವಾಗ ಬೇಕೋ ಅಂದರೆ ನಾವು ವಾಶ್ ಮಾಡಬೇಕಾದ್ರೆ ಈ ಶ್ಯಾಂಪೂನೇ ಯೂಸ್ ಮಾಡ್ಕೊಳ್ಳೋಣ. ನಾನು ಇವಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನನಗೆ ಇಲ್ಲೆಲ್ಲ ಕಪ್ಪುಗಿದೆ, ಇಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲೆಲ್ಲ ನನಗೆ ವೈಟ್ ಹೇರ್ಸ್ ಇದೆ. ಸೊ ಜಸ್ಟ್ ಪ್ಲೇನ್ ವಾಟ್ರಲ್ಲಿ ಒಳ್ಳೆ ಮೆಹಂದಿ ಪೌಡ್ರ್ ಥರ ಇದೆ. ಸೊ ಇದನ್ನು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಕ್ಯಾಮ್ರಲ್ಲಿ ಒಂದ್ಸಲ ನಿಮ್ಮ ಜೊತೆ ಶೇರ್. ಫ್ರೆಂಡ್ಸ್ ನೋಡಿ, ಜಸ್ಟ್ ಒಳ್ಳೆ ನಮ್ಮ ಮೆಹಂದಿ ಪೌಡ್ರ್ ಥರ ಇದೆ ಇದು, ಓಕೆನಾ? ಒಂದ್ಸಲ ನೋಡಿ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ಬಿಡ್ತೀನಿ. ಹಿಮಾದ್ರಿ ಅವರ ಆಯುರ್ವೇದಿಕ್ ಬ್ಲ್ಯಾಕ್ನರ್ ಹೇರ್ ಕಲರು ಮತ್ತು ಇದು ಪ್ರೈಸು ಎಲ್ಲ ಮಲಯಾಳಮಲ್ಲಿ ಮತ್ತು ಇಂಗ್ಲೀಷಲ್ಲಿ ಬರೆದಿದ್ದಾರೆ ಫ್ರೆಂಡ್ಸ್. ಅರವತ್ತು ರೂಪಾಯಿ. ಫ್ರೆಶ್ ಬ್ಯಾಚು, ಬ್ಯಾಚ್ ನೋಡಿ ತೊಗೊಳ್ಳಿ, ಓಕೆನಾ? ಎಲ್ಲ ಕೋಟಕಲ್ ಅವ್ರದ್ದು, ಇಲ್ಲಿ ಲೋಕಲ್ ಯಾವುದು ಅಲ್ಲ ಅವ್ರದ್ದು. ಸೊ ಬನ್ನಿ ಇದನ್ನು ನೋಡಿ, ಇದನ್ನು ಕಲಸಿ ಇಡೋದೆಲ್ಲ ಇಲ್ಲ, ಇಮಿಡಿಯೇಟಾಗಿ ಅಪ್ಲೈ ಮಾಡೋಣ. ಇಲ್ಲಿ ನನಗೂ ಒಂದೊಂದು ವೈಟ್ ಹೇರ್ಸ್ ಇದೆ ಒಳಗಡೆ, ಸೊ ಅಲ್ಲೆಲ್ಲ ಅಪ್ಲೈ ಮಾಡ್ತಿದ್ದೀನಿ. ಬಟ್ ಕಣ್ಮುಚ್ಕೊಂಡು ತೊಗೊಬೋದು, ಆಯುರ್ವೇದಿಕ್ದು ಡೈ ಅಂದರೆ ಕಣ್ಮುಚ್ಕೊಂಡು ತೊಗೊಳ್ಬೋದು. ಇದರಲ್ಲಿ ಏನು ಗಿಮಿಕ್ಕು ಅದೆಲ್ಲ ಇರೋಲ್ಲ ಫ್ರೆಂಡ್ಸ್. ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿರುತ್ತೆ ಅವ್ರ ಪ್ರಾಡಕ್ಟ್ಸು. ಆದರೆ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ ಅಷ್ಟೆ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ನಿನ್ನೆ ಪ್ಯಾಚ್ ಟೆಸ್ಟ್ ಮಾಡಿದೆ ಇದ್ರದ್ದು, ಓಕೆನಾ? ಎರಡು ಪ್ಯಾಕೆಟ್ ತಂದಿದ್ದೆ, ಒಂದು ಪ್ಯಾಚ್ ಟೆಸ್ಟ್ ಮಾಡಿದೆ, ಒಂದು ನಿಮಗೋಸ್ಕರ ಓಪನ್ ಮಾಡಿದೆ ಫ್ರೆಶ್ದು. ನನಗಿಲ್ಲಿ ಮೊನ್ನೆ ಇಲ್ಲೆಲ್ಲ ನನಗೆ ಕಪ್ಪುಗಿದೆ ಕೂದಲು, ಬಿಳಿ ಇಲ್ಲ, ಓಕೆನಾ? ಸೊ ಆಮೇಲೆ ಅದಕ್ಕೂ ಹಾಕಬೇಡಿ. ಗ್ರೇ ಹೇರ್ಸ್ನ ಯಾರನ್ನ ತೊಗೊಂಬರ್ಬೇಕು ಹೇಳಿ ನಾನು. ಸೊ ಈ ಸೈಡ್ ಸ್ವಲ್ಪ ನನಗೆ ವೈಟ್ ಹೇರ್ಸ್ ಇದೆ, ಇಲ್ಲಿ ಶೋ ಮಾಡ್ತೀನಿ ನಿಮಗೆ, ಕಾಣುತ್ತೆ ಫ್ರೆಂಡ್ಸ್. ಇಲ್ಲೆಲ್ಲ ನೋಡಿ ಬಿಳಿ ಕೂದಲು ಕಾಣ್ತಿದೆಯಾ ನಿಮಗೆ? ಕಾಣ್ತಿದೆಯಲ್ವಾ? ಸೊ ಅಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಸೊ ನೋಡಿದ್ರಿ ಅಲ್ಲ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಸೊ ನಿಮ್ಗೆ ಎಲ್ಲೆಲ್ಲಿ ಬಿಳಿ ಕೂದಲು, ನನಗೆ ಆ್ಯಕ್ಚುಲಿ ಇಂಟೀರಿಯರಲ್ಲಿದೆ ನೋಡಿ, ಇಲ್ಲೆಲ್ಲ ಬಿಳಿ ಕೂದಲಿದೆ ನನಗೆ. ನಿಮ್ಗೆ ಕಾಣ್ತಿದೆಯಾ? ರೂಟ್ ಟಚ್ ಮಾಡ್ತಿದ್ದು ಕಾಣ್ತಿದೆ ಅಲ್ವಾ? ಹಾಂ ನೋಡಿ, ಇಲ್ಲಿ ಕಾಣ್ತಿದೆ ನಿಮಗೆಲ್ಲ. ಸೊ ಕೆಲವ್ರಿಗೆ ಫುಲ್ ಇರುತ್ತೆ, ಕೆಲವ್ರಿಗೆ ಬರೀ ಬುಡದಲ್ಲಿ ಮಾತ್ರ ಇರುತ್ತೆ. ಸೊ ಆದಷ್ಟು ನಾನು ವೈಟ್ ಹೇರ್ಸ್ನ ಝೂಮ್ ಮಾಡೋಕ್ಕೆ ಟ್ರೈ ಮಾಡಿ. ನನಗೆ ಇಲ್ಲಿ ಮುಂಭಾಗ ಇಲ್ಲ, ನನಗೆ ಒಳಗಡೆ ವೈಟ್ ಹೇರ್ಸ್ ಇದೆ, ಮತ್ತು ಈ ಸೈಡ್ಸಲ್ಲಿದೆ ನೋಡಿ, ಈ ಸೈಡ್ಸಲ್ಲಿ ಈಗ ಜಸ್ಟ್ ಶೋ ಮಾಡಿದ್ನಲ್ಲ, ಈ ಸೈಡ್ ಲೆಫ್ಟ್ ಸೈಡಲ್ಲಿ.
ಸೊ ಇದು ನೀಟಾಗಿ ಅಪ್ಲೈ ಮಾಡಿಕೊಂಡು ಐವತ್ತು ನಿಮಿಷ ಆದಮೇಲೆ ನಾನು ಸ್ನಾನ ಮಾಡ್ಕೊಳ್ತೀನಿ. ಸ್ನಾನಕ್ಕೆ ಅದೇ ಶಾಂಪೂ ಬಳಸಬೇಕು, ಓಕೆನಾ? ಸೊ ಇದು ವೆರಿ ಅರ್ಜೆಂಟ್ ವೀಡಿಯೋ ಇತ್ತು ನನಗೆ, ಅದಕ್ಕೆ ಶೂಟ್ ಮಾಡಿದ್ದೀನಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ಮುಂಭಾಗ ಬ್ಲ್ಯಾಕ್ ಇಲ್ಲ. ನಾನು ಇದನ್ನು ಕಾನ್ಫಿಡೆನ್ಸಲ್ಲಿ ಹೇಳ್ತೀನಿ, ಆಯುರ್ವೇದಿಕ್ ಪ್ರಾಡಕ್ಟ್ನ ಚಾಲೆಂಜಲ್ಲಿ ಹೇಳ್ತೀನಿ, ದಯವಿಟ್ಟು ತೊಗೊಂಡು ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಅಪ್ಲೈ ಮಾಡ್ಕೊಳ್ಳಿ. ಸೊ ಇದು ವಾಶ್ ಮಾಡಿದ್ಮೇಲೆ, ವಾಶ್ ಮಾಡೋಕ್ಕೆ ಮುಂಚೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಡ್ರೈ ಆಗಿದೆ ಅಂತ, ಆಮೇಲೆ ವಾಶ್ ಮಾಡ್ತೀನಿ. ಕಾಟನ್ ಸಹಾಯದಿಂದ ಆ ಸೈಡಲ್ಲಿ ಏನೋ ನೀಟಾಗಿ ಬಂದ್ಬಿಡುತ್ತೆ. ಕೈ ನೋಡಿ ಒಂಚೂರು ಇದಾಗಲ್ಲ, ಕಲರ್ ಆಗಲ್ಲ. ಸೊ ಇದು ವಾಶ್ ಮಾಡಿದ್ಮೇಲೆ ನಾನು ಹೇಳ್ತೀನಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ, ತರ್ಟಿ ಮಿನಿಟ್ಸ್ವರೆಗೆ ಇರಬೇಕು. ನಾನು ಇವಾಗ ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ನಾನು ತಲೆ ವಾಶ್ ಮಾಡ್ಕೊಳ್ತೀನಿ, ಸ್ನಾನ ಮಾಡ್ಕೊಳ್ತೀನಿ. ನೋಡೋಣ ಯಾವ ರೀತಿ ಅಂತ. ಚೆನ್ನಾಗಿ ಕೂತಿದೆ ಅದು ಅಂತ ಕೆಲವರೆಲ್ಲ ಹೇಳ್ತಾರೆ ಈಗ. ಸೊ ನೋಡಿ, ಬೆಳಗ್ಗೆಲ್ಲ ಅಲ್ಲಿ ಒಂದು ನಿಮಿಷ ತುಂಬ ಸಿಲ್ಕಿ ಆಗಿದೆ, ಹೇರ್ ಫಾಲ್ ಇರೋಲ್ಲ ನಿಮಗೆ. ನೋಡಿ, ನಾನು ಬುಡದಲ್ಲೆಲ್ಲ ಹಚ್ಚಿದ್ನಲ್ಲ ನೋಡಿ, ಇನ್ನೂ ಹತ್ತಿರ ಹೋಗ್ತೀನಿ ಅಂದರೆ ಕೆಲವರು ಕಮೆಂಟ್ ಹಾಕ್ತಾರೆ, ದೂರದಿಂದ ತೋರಿಸಿದ್ಯಾ ವೀಡಿಯೋನಾ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಮುಂಭಾಗದಲ್ಲಿ ಇದಿಲ್ಲ. ನಾನು ನೋಡಿ ಈ ಕಡೆ ಸೈಡಲ್ಲಿ ಮತ್ತು ಈ ಸೈಡಲ್ಲಿ ಮತ್ತು ಒಳಗಡೆ ಭಾಗದಲ್ಲೇ ಇರೋದು ಬಿಳಿ ಕೂದಲು. ಸೊ ನಾನು ಸ್ವಲ್ಪ ಕ್ವಾಂಟಿಟಿ ಮಾತ್ರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಒಬ್ಬರು ನಸಟಿ ಇದೆ, ಇಲ್ಲೆಲ್ಲ ಹಾಕಬೇಕು ಅಂದರೆ ಒಬ್ಬರು ಹೆಲ್ಪ್ ಬೇಕೇ ಬೇಕು ನಮಗೆ, ಅಲ್ವಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ಡೌಟ್ ಇದ್ದರೂ ಇದ್ರ ಬಗ್ಗೆ, ಇದ್ರ ನಮ್ಮ ಡೈ ಬಗ್ಗೆ ಅದನ್ನು ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತು ಅವ್ರದ್ದೇ ವೆಬ್ಸೈಟ್ ಇದೆ, ಕೋಟಕಲ್ ಆಯುರ್ವೇದಿಕ್ ಶಾಪ್ ಅವ್ರದ್ದು ವೆಬ್ಸ ವೆಬ್ಸೈಟ್ ಇದೆ. ನಿಮ್ಮ ಏರಿಯಾದಲ್ಲಿ ಏನಾದ್ರು ನಿಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇಲ್ಲ ಅಂದರೆ ಅವರ ವೆಬ್ಸೈಟಲ್ಲಿ ಹೋಗಿ ಆರ್ಡ್ರ್ ಮಾಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. ನೆನ್ನೆ ಯಾರೋ ನನ್ನ ಇದನ್ನು ಕೇಳ್ತಿದ್ರು, ಇದು ಹೆಸರು ವಿಭಾ ಅಂತ. ಸರ್ ನೋಡಿ, ನೀವು ಕೇಳ್ತಿದ್ರಲ್ಲ, ಇದು ಹೆಸರು ವಿಭಾ ಅಂತ. ಇದು ನೀವು ಹಾಕ್ಕೊಂಡು ಹೊರಗಡೆ ಹೋಗ್ಬೋದು. ಹೊರಗಡೆ ಹೋಗ್ಬೋದು ಇನ್ the sense ಜಾಸ್ತಿ ಸನ್ಲೈಟ್ನ ಅವಾಯ್ಡ್ ಮಾಡಿ, ಓಕೆನಾ? ಪೂರ್ತಿ ಅವಾಯ್ಡ್ ಮಾಡೋಕ್ಕಾಗಲ್ಲ, ಒಂದು ಫಿಫ್ಟಿ ಪರ್ಸೆಂಟಷ್ಟು ಸನ್ಲೈಟ್ನ ಅವಾಯ್ಡ್ ಮಾಡಿ. ಇದು ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ನಾನು ಬೆಳಗ್ಗೆ ತಾನೇ ಅದನ್ನು ಅಪ್ಲೈ ಮಾಡಿದೆ, ಓಕೆನಾ ಫ್ರೆಂಡ್ಸ್? ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಇದಕ್ಕೆ ನಾನು ನೂರಕ್ಕೆ ನೂರು ಮಾರ್ಕ್ಸ್ ಕೊಡ್ತೀನಿ. ಸೊ ನೀವು ತಗೊಂಡು ಟ್ರೈ ಮಾಡಿ. ಮತ್ತು yet again not a promotion, ಓಕೆನಾ? ಈ ಹೇರ್ ಡೈದು ವಿತೌಟ್ ಕೆಮಿಕಲ್ ಬೇಕಾಗಿತ್ತು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಬಲ್ಲ.